ಸೌಜನ್ಯ 13 ವರ್ಷ ಆಯಿತು, ಇಷ್ಟವರೆಗೂ ನಮಗೆ ನ್ಯಾಯ ಸಿಕ್ಕಲಿಲ್ಲ. ಯಾಕೆಂತ ಹೇಳಿದರೆ ಯಾರು ಆ ಒಂದು ಅತ್ಯಾಚಾರ ಮಾಡಿ ಇಂಥ ಒಂದು ಅವರನ್ನು ಕೆಡಿಸಿ ಈ ಥರ ಮಾಡಿ 13 ವರ್ಷ ಆಯಿತು, ಎಲ್ಲದಕ್ಕೂ ನ್ಯಾಯ ಸಿಗ್ತಾ, ಆದರೆ ನಮ್ಮ ಸೌಜನ್ಯಕ್ಕೆ ನ್ಯಾಯ ಸಿಕ್ಕಲಿಲ್ಲ. ನಾವೆಷ್ಟೋ ಇದರ ಬಗ್ಗೆ ಹೋರಾಟ ಮಾಡ್ತಿದ್ದೇವೆ. ಹಾಗೆ ಎಲ್ಲೆಲ್ಲ ಇವತ್ತು ಸಾಧಾರಣ ನಾವು ಎಲ್ಲ ಒಂದು 80 ಕಡೆಯಿಂದ ತನಕ ಇವತ್ತು ಅಲ್ಲಲ್ಲಿ ನಾವು 13 ವರ್ಷ ಆದ ಇದರಲ್ಲಿ ನಾವು ಇವತ್ತು ಪ್ರಾರ್ಥನೆ ಮಾಡಿದೆ. ಹಾಗೆ ಇವತ್ತು ನಮ್ಮ ಸುಬ್ರಹ್ಮಣ್ಯದ ಎಲ್ಲ ಜನತೆಗಳು ಸೇರಿ ನಾವು ಯಾವುದೇ ಇರೋದಲ್ಲ, ನಾವು ಯಾರು ನಿಜವಾಗಿ ಅತ್ಯಾಚಾರ ಮಾಡಿದಾರ ಅವರಿಗೆ ಈಗಾಗಲೇ ದೇವರೇ ದೈವ ದೇವರು ಅವರಿಗೆ ನ್ಯಾಯ ಸಿಕ್ಕುವ ಹಾಗೆ ಮಾಡಬೇಕು. ಯಾಕೆಂದರೆ ನಾವೆಲ್ಲ ರೀತಿಯ ಜನಗಳಲ್ಲಿ ಆಯಿತು, ಆದರೂ ಇನ್ನೂ ಯಾರು ನಮ್ಮ ಧರ್ಮಸ್ಥಳ ಮಂಜುನಾಥ ದೇವರ ಹತ್ರ ನಾವು ಬೇಡ್ಕೊಳ್ಳೋದು, ಹಾಗೆ ಅಣ್ಣಪ್ಪ ದೇವರ ಹತ್ರ ಬೇಡ್ಕೊಳ್ಳೋದು, ಯಾರು ಈ ಥರ ಒಂದು ಮಾಡಿದಾರ ಅವರಿಗೆ ಹುಚ್ಚಿ ಹಿಡಿದು ಬಂದು ನಾವೇ ಮಾಡಿದ ಅಂತೇಳಿ ಆಗ್ಬೇಕಂತೇಳಿ ಇವತ್ತು ನಾವು ಸೌಜನ್ಯ ಪರವಾಗಿ ಸುಬ್ರಹ್ಮಣ್ಯ ದೇವರ ಹತ್ರ ನಾವು ಪ್ರಾರ್ಥನೆ ಮಾಡ್ಕೊಳ್ತಿದ್ದೇವೆ ಎಲ್ಲರೂ ಸೇರ್ಕೊಂಡು. ಸೌಜನ್ಯಕ್ಕೆ, ಸೌಜನ್ಯಕ್ಕೆ, ಸೌಜನ್ಯಕ್ಕೆ. ಈಗಾಗಲೇ ನಮ್ಮ ಸುಬ್ರಹ್ಮಣ್ಯ ಮಾಸ್ಟರ್, ಮಿಲಿಟರಿ ರಿಟೈರ್ಡ್ ಆದಂಥ ಸುಬ್ರಹ್ಮಣ್ಯ ಮಾಸ್ಟರ್ ಇದ್ದಾರೆ, ಹಾಗೆ ನಮ್ಮ ಗಣೇಶಣ್ಣ ಇದ್ದಾರೆ, ಹಾಗೆ ನಮ್ಮ ಆಟೋ ಚಾಲಕ ತಂಡ ಎಲ್ಲರೂ ಸಂಘಟನೆಯವರಿದ್ದೀರಿ. ಇವತ್ತು ಈಗ ಸೌಜನ್ಯ ಬಗ್ಗೆ ಎರಡು ಮಾತಾಡಬೇಕಾದ್ರೆ ಸುಬ್ರಹ್ಮಣ್ಯ ಸರ್ ಒಟ್ಟಿಗೆ ನಾವು ಕೇಳ್ಕೊಳ್ತಾ ಇದ್ದೀವಿ.
ಎಲ್ಲರಿಗೆ ವಂದನೆಗಳು. ಅತ್ಯಂತ ದುಃಖದ ಬೇಸರದ ವಿಚಾರ, ಯಾಕೆ ಹೀಗಾಯಿತು, ಯಾಕೆ ನ್ಯಾಯ ಸಿಗ್ತಾ ಇಲ್ಲ ಅಂತ ನನ್ನ ಹತ್ರ ಪ್ರಶ್ನೆ ಮಾತ್ರ, ಉತ್ತರ ಇಲ್ಲ. ಒಂದು ಮುಗ್ಧ ಹೆಣ್ಣು ಮಗಳಿಗೆ ನ್ಯಾಯ ಕೊಡ್ಲಿಕ್ಕೆ ಆಗದೆ ನಾವು ಯಾವ ರೀತಿ 12 ವರ್ಷಗಳಿಂದ ಮುಖ ಎತ್ತಿಕೊಂಡು ಓಡಾಡ್ತಿದ್ದೇವೆ ಅನ್ನೋದು ಅತ್ಯಂತ ಬೇಸರದ ವಿಚಾರ. ನಮ್ಮೆಲ್ಲರ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದಾರೆ, ಬಟ್ ಈ ಥರ ಆಗುವುದು ಅನ್ಯಾಯ ನಿಜವಾಗಿ. ಅದನ್ನು ಪ್ರತಿಭಟಿಸಿರೋದು ಮತ್ತೊಂದು ದೊಡ್ಡ ಅನ್ಯಾಯ, ಹಾಗೆ ಆಗಬಾರ್ದು. ಆದರೆ ಪ್ರಶ್ನೆ ಅಷ್ಟೇ, ಯಾಕೆ ನ್ಯಾಯ ಸಿಗ್ತಾ ಇಲ್ಲ? 12 ವರ್ಷಗಳಾದ್ರೂ ಯಾಕೆ ನ್ಯಾಯ ಸಿಗ್ತಾ ಇಲ್ಲ? ನಿಮಗೆಲ್ಲ ಗೊತ್ತಿರ್ಬೋದು, 2012 ಡಿಸೆಂಬರ್ 16ರಂದು ಡೆಲ್ಲಿಯಲ್ಲಿ ನಿರ್ಭಯ ಹತ್ಯೆ ಆಗ್ತದೆ. ಇದೇ ತರ ರೇಪ್ ಅಂಡ್ murder ಕೇಸ್ ಆಗಿ 6 ವರ್ಷದಲ್ಲಿ ಅವಳಿಗೆ ನ್ಯಾಯ ಸಿಕ್ಕಿದೆ, ನಿರ್ಭಯ ಕೇಸಲ್ಲಿ ನ್ಯಾಯ ಸಿಕ್ಕಿದೆ. ಆದರೆ ನಮ್ಮ ತಂಗಿ ಸೌಜನ್ಯಗೆ ಯಾಕೆ ನ್ಯಾಯ ಸಿಗ್ತಾ ಇಲ್ಲ? 2000 ಉನ್ನಾವ ಕೇಸು ಗೊತ್ತಿದೆ, ನ್ಯಾಯ ಸಿಕ್ಕಿದೆ. ಜೆಸ್ಸಿಕಾ ಲಾಲ್ ಕೇಸ್ ನ್ಯಾಯ ಸಿಕ್ಕಿದೆ. ಆದರೆ ಸೌಜನ್ಯಗೆ ಯಾಕೆ ನ್ಯಾಯ ಸಿಗ್ತಾ ಇಲ್ಲ? ಇದು ದೊಡ್ಡ ಪ್ರಶ್ನೆ, ಯಕ್ಷ ಪ್ರಶ್ನೆ, $1 ಮಿಲಿಯನ್ ಕ್ವಶನ್. ಯಾರು ಉತ್ತರಿಸ್ತಾರೆ ಇದಕ್ಕೆ? ಯಾಕೆಂದ್ರೆ ಅವರ ಹಿಂದೆ ನಿರ್ಭಯನ ಹಿಂದೆ ಇದ್ದಕ್ಕಿಂತ ದೊಡ್ಡ ಪ್ರಭಾವಿ ವ್ಯಕ್ತಿಗಳು ಇಲ್ಲಿ ಇದ್ದಾರಾ? ಅಥವಾ ನ್ಯಾಯ ಯಾಕೆ ಸಿಗ್ತಾ ಇಲ್ಲ? ನ್ಯಾಯ ಕಣ್ಣು ಯಾಕೆ ಕಟ್ಟಿ ಯಾರು ಕಟ್ಟಿ ಹಾಕಿದ್ದಾರೆ? ಇದು ಕಣ್ಣು ಓಪನ್ ಆಗಬೇಕು. ನನ್ನ ಪ್ರಶ್ನೆ ಉತ್ತರ ಇಷ್ಟ ಇದಕ್ಕೆ. ನಾವು ಎಲ್ಲ ಪ್ರಾರ್ಥನೆ ಮಾಡಿದ್ದೇವೆ, ದೇವರಿಗೆ ಅಡ್ಡ ಬಿದ್ದೇವೆ, ಉರುಳಾಟ ಮಾಡಿದ್ದೇವೆ, ಪ್ರಾರ್ಥನೆ ಮಾಡ್ತಾ ಇದ್ದೇವೆ, ಮಾಡ್ತೇವೆ ಕೂಡ, ಅದನ್ನು ಮುಂದುವರಿಸ್ತೇವೆ. ಬಟ್ ಆಗಬೇಕಾದ್ದು ನ್ಯಾಯ ಸಿಗಬೇಕಾದ ಯಾವ ಮೂಲಕ ಅಂದರೆ ಸಂವಿಧಾನದ ಮೂಲಕ. ನನ್ನ ಹೇಳಿಕೆ ಇಷ್ಟೇ, ದಯವಿಟ್ಟು ನಾವು ಸಂವಿಧಾನವನ್ನು ನಂಬುವ ಜೀವಂತ ದೇವರಾದ ಸಂವಿಧಾನದ ಮೂಲಕ ನಿರ್ಭಯನಿಗೆ ನ್ಯಾಯ ಸಿಕ್ಕಿದೆ. ಉಳಿದ ಹಲವಾರು ರೇಪ್ ಕೇಸ್ಗಳಲ್ಲಿ ಅನ್ಯಾಯ ನಡೆದ ಸಂದರ್ಭಗಳಲ್ಲಿ ಅವರಿಗೆಲ್ಲ ನ್ಯಾಯ ಸಿಕ್ಕಿದೆ. ಅದೇ ರೀತಿ ನಿರ್ಭಯ ಸೌಜನ್ಯಗೆ ನ್ಯಾಯ ಸಿಗಬೇಕಾದ್ರೆ ನಾವು ಸಾಂವಿಧಾನಿಕ ಹೋರಾಟ ಮಾಡಬೇಕು. ಲಾಯರ್ಗಳ ಮೂಲಕ, ಒಳ್ಳೆ ಲಾಯರ್ಗಳನ್ನ ಇಟ್ಟುಕೊಂಡು, ವಕೀಲರನ್ನ ಇಟ್ಟುಕೊಂಡು ನಾವು ಹೋರಾಡಬೇಕು. ಅದಕ್ಕೆ ನ್ಯಾಯದ ಮೂಲಕ ಅಷ್ಟೇ ದಾರಿ ವಿನ ಇಷ್ಟು 13 ವರ್ಷದಲ್ಲಿ ಸಿಗದ ನ್ಯಾಯ ಬೇರೆ ಯಾವ ರೀತಿ ಸಿಗ್ತದೆ ನನಗೆ ಗೊತ್ತಿಲ್ಲ. ನನಗೆ ಇಷ್ಟೇ ಇರೋದು, ನ್ಯಾಯ ಸಿಗಬೇಕಾದ್ದು ನ್ಯಾಯದ ಮೂಲಕ ಅಷ್ಟೇ. ಆ ನ್ಯಾಯದೇವತೆ ಕಣ್ಣು ತೆರೆಸಿ ಸುಪ್ರೀಂ ಕೋರ್ಟಿಗೆ ಹೋಗಿ ನ್ಯಾಯಾಧಿಕಾರಿಗಳನ್ನ ಮಾತಾಡಿ, ನಾವು ಲಾಯರ್ಗಳ ಮೂಲಕ ಮಾತಾಡಿಸಿ ನ್ಯಾಯ ತರಬೇಕಷ್ಟೇ, ಬೇರೆ ದಾರಿ ಇಲ್ಲ. ನಾವು ನೋಡಬೇಕಾದ ದಾರಿ ಒಂದೇ, ಸಂವಿಧಾನ. ಸಂವಿಧಾನದ ಮೂಲಕ ಈಗಿನ ಪೊಲೀಸ್ ವ್ಯವಸ್ಥೆ ಆಗಲಿ ಅಥವಾ ರಕ್ಷಣಾ ವ್ಯವಸ್ಥೆ ಆಗಲಿ ಎಲ್ಲ ಕೂಡ ಖಂಡಿತ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಇದೆ. ನಾವು ಇಷ್ಟವರೆಗೆ ಸರಿಯಾಗಿ ನೋಡದ ದಾರಿ ಮಾತ್ರ ಇದು law. Let us follow that, bring them all the culprits into justice. ಅವರಿಗೆ ಅವರ ಮೇಲೆ ಕ್ರಮ ತಗೊಳ್ಳುವಾಗ ನಾವೆಲ್ಲ ಮಾಡಬೇಕು ಅಂತ ಪ್ರಾರ್ಥನೆ. ಹಾಗೆ ದೇವರು ನಮಗೆಲ್ಲ ಆ ನ್ಯಾಯ ಹೋರಾಟಕ್ಕೆ ಶಕ್ತಿ ಕೊಡಲಿ ನಿಮ್ಮೆಲ್ಲರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ವಂದನೆಗಳು. ಜೈ ಸೌಜನ್ಯ, ಜೈ ಸೌಜನ್ಯ, ಜೈ ಸೌಜನ್ಯ.